ಹಲೋ, ಹಾಂ ಹಾಂ ಹೇಳಿ. ಹಾಂ ಹಾಂ ಹ್ಞೂ ಹಾಂ
ಇಲ್ಲಿ ಹಿಡಿದು ಸರ್ ಸ್ಟಾರ್ಟಿಂಗ್ ಅವು ಯಾವ್ಯಾವ ಚೇನೇಜ್ದಾಗ ಯಾವ್ಯಾವ ಬೇರೆ ಬೇರೆ ಅವ ಸರ್. ಈಗ ಟಿಪಿಕಲ್ ಕ್ರಾಸ್ ಸೆಕ್ಷನ್ 1 ಈ ಚೇನೇಜ್ದಾಗ
ಹ್ಞೂ ಹ್ಞೂ ಹ್ಞೂ
ಟಿಪಿಕಲ್ ಕ್ರಾಸ್ ಸೆಕ್ಷನ್ 2 ಸರ್ ಈ ಚೇನೇಜ್ದಾಗ ಟೋಟಲ್ 10 ಟಿಪಿಕಲ್. ಇದು ಟಿಪಿಕಲ್ ಕ್ರಾಸ್ ಸೆಕ್ಷನ್ 4 built up ಸೆಕ್ಷನ್ದಾಗ Andur Bellahalli
ये pickup section sir Andur road Balaji.
ಹಾಂ
ಅದರ ನಂತರ ಇದು ಟಿಪಿಕಲ್ ಕ್ರಾಸ್ ಸೆಕ್ಷನ್ ಓಪನ್ ಏರಿಯಾದಾಗ ಸರ್ 4 ಲೈನ್ ಇದೆ Kolar ಬಲ್ಲಿ.
Kolar.
ಕೋಲಾರ ಬಲ್ಲಿ.
ಹಾಂ ಸರ್, ಚೇನೇಜ್ ವೈಸ್ ಅದ ಸರ್. ಇದು ಇಲ್ಲಿ ನಮ್ಮ ಫ್ಯಾಕ್ಟ್ರಿ ಬಲ್ಲಿ ಶುಗರ್ ಫ್ಯಾಕ್ಟ್ರಿ, ಇದು ಶುಗರ್ ಫ್ಯಾಕ್ಟ್ರಿ.
हाँ, शुगर फैक्ट्री का पास का बहुत स्लो चल रहा है ना काम उधर अभी.
अभी स्टॉप हो गए सर, वो क्या था थोड़ा तो
ಆಯ್ತು ಸರ್. ಹಾಂ, ಅದು ಸಾಯಿಲ ಆರಿನ ಸಾಯಿಲ್
ಆರಾಮ್ ರೀ.
ಒಂದು ಊರ್ದು ಒಂದು 50 ಜನ ಬಂದಿರ್ತಾರ.
ಈಗಿದು ಎಷ್ಟು ಮೀಟ್ರ್ ಇದ್ರ ಪಿಚ್ಚಿಂಗ್ ಎಷ್ಟು ಮೀಟ್ರ್ ಮಾಡ್ತೀರಿ ನೀವು ನಡುಕ?
ಇದು 3 ಮೀಟರ್ ಮೋರ್ ದೆನ್ ಇದ್ದಾಗ ಪಿಚಿಂಗ್ ಮಾಡ್ಬೇಕು ಸರ್.
3 ಅಬೌವ್.
ಅಬೌಟ್
Above 3 meter
ಹಾಂ,
3 ಮೀಟರ್ ಇದ್ದಾಗ Pitching
protection.
10 feet
plus Crash barrier ಎಲ್ಲ ಮಾಡ್ಬೇಕು.
Yes sir. For
ಈ ಟೈಪ್ನಾಗ
ಹಾಂ
protection also
ಮಾಡ್ತೀರಿ?
ಹಾಂ ಸರ್, ಅದು ಸೇಫ್ಟಿ purpose.
above 3 meter height protection for safety.
ಹಾಂ, ಅವ್ರದ್ದು ಇದ್ರದಾಗೆ ಕಾಂಟ್ರಾಕ್ಟ್ ಇದ್ರದಾಗ ಹಿಂಗೆ ಅದ ಅಬೌಟ್ 3 ಮೀಟರ್ ಹೋದ್ರು.
Elastomeric bearing लगा है सर.
ಹಾಂ, ಬೇರಿಂಗ್ ಭೀ ಹೊಸ ಟೈಪ್.
ಯಾವುದಿದು?
ಹಾಂ, ಇವು ಕೆಳಗಿನ ಬೇರಿಂಗ್ಗಳು ಸರ್,
ಹಾಂ ಹಾಂ,
Bearing elastomeric bearing.
ಎಲಾಸ್ಟೋಮೆರಿಕ್ ಬೇರಿಂಗ್. ಇವೆಲ್ಲ NABLದಾಗ ಟೆಸ್ಟ್ ಆಗ್ಬೇಕು ಸರ್. ಇವ್ರದ್ದು ಅಲ್ದನು ಅಥಾರಿಟಿ ಇಂಜಿನಿಯರ್ ಅಲ್ನು NABL.
ಏನೇ ಬಿ ಅಲ್ಲ.
ಹಾಂ, ಇವ್ರದ್ದು 10 ಮಂದಿದೆ ಒಂದು ಟೀಮ್ ಅದ ಸರ್ ಟೋಟಲ್ ಇವರು ವಿಸಿಟ್ ಮಾಡಕ್ಕೆ.
ಹ್ಞೂ
Sir, recently MI team authorize ये करे थे, मार्च के तरफ से,
ಇವ್ರಕಿನ್ನ ಮ್ಯಾಲಿಂದ ಒಬ್ರು PL ಅಂತ ಹೇಳಿ. ಹಾಂ ಹಾಂ
ಹಾಂ
के लिए आए थे सर इंस्पेक्शन के
ಹಾಂ, ಎಲ್ಲ
ಹ್ಞೂ
सब तरह से चेकिंग करके
ಐಟಮ್ ಚೆಕ್ ಮಾಡ್ತಾರೆ ಸರ್ ಅವ್ರು. GT ಆಗಲಿ, ಸ್ಟ್ರಕ್ಚರ್ ಆಗಲಿ, ಎಲ್ಲ ಎಲ್ಲ ಸರ್.
ಎಲ್ಲ ಫುಲ್ ಎಲ್ಲ.
ರೋಡ್ Safety, painting ಎಲ್ಲನೇ ಸರ್.
Yes sir.
ಎಲ್ಲ ಸೆನ್ಸರ್ ಒಂದು vehicle.
Sir, digital equipment sir.
ಹಾಂ, ಮಾಡ್ಕೊಂಡು.
ಹ್ಞೂ
अब ये लेवल
ಅಷ್ಟು. ಈ ನಮ್ದು ಧುಮ್ಸೂರ್ ಹತ್ರ NH ರೋಡಿಂದ ಇದು ನಡೆದಲ್ಲ ಕನ್ಸ್ಟ್ರಕ್ಷನ್. ಈಗ ಈ ನಮ್ದೊಂದು ಈ ಅಂಬೇಡ್ಕರ್ ಸರ್ಕಲ್ ಇಂದ ಸ್ವಲ್ಪ ಮುಂದೆ ಬಂದಿದ ಮೇಲೆ ಹುಮ್ನಾಬಾದ್ ಕಡೆ ಅಲ್ಲಿ ಪಾರ್ಕು ಅದೆಲ್ಲ NH ದವ್ರದ್ದು ಒಂದು ನಾಮ್ಸ್ ಇದೆ, ಆ ನಾಮ್ ಪ್ರಕಾರ ಮಾಡ್ಲತ್ತಾರ. ಈ ಪಕ್ಕಕ್ಕೆ ಒಂದು ಲೇಔಟ್ ಆಗಿದ್ದ ನೋಡ್ರಿ ಇಲ್ಲಿ, ಯಾವ್ದೋ ಸಾಯಿ, ಯಾವ್ದೋ ಅಲ್ಲ, ಗುರು ಕಾಲನಿ ಸಾಯಿ ಕಾಲನಿ ಅಂತ.
Sai colony.
ಹ್ಞೂ
ಹಾ, ಅವ್ರೊಂದು ಲೆಟರ್ ಕೊಡ್ತಾರ, PDO ತಗೊಂಡು ಅದು ಏನದ ಇದು ಮಾಡಿಸ್ಕೊಡು ಅಂತ ಅರ್ಜೆಂಟ್ ಅದ ಅವ್ರಿಗೆ. ಅಲ್ಲ, ಈ NH ದವ್ರು ಕೊಡ್ತಾರ ನಿಮ್ಗ, ಯಾಕಂತಂದ್ರ ಈಗ ಲೇಔಟ್ ಏನು ರೋಡ್ ಇರ್ತದಲ್ಲ, ಈ ರೋಡು ಮತ್ತು CSIT park ಎಲ್ಲ ನಿಮಗೆ ಹ್ಯಾಂಡ್ ಓವರ್ ಕೊಟ್ಟಿರ್ತಾರ ಅವ್ರು. ಯಾಕೆ ನಿಂಬಲ್ಲೇ ಪರ್ಮಿಷನ್ ತಗೋಬೇಕಾಗ್ತದ ಅವ್ರು. ಅದ್ರ ಸಲಕಿಂದ ಒಂದು ಕೊಡ್ತಾರ, ಅದು ಏನದ ನೋಡಿ ಅರ್ಜೆಂಟು PDO ಹಚ್ಚಿ ಅದು ಇದು ಮಾಡಿಸ್ಕೊಡ್ಲಕ್ಕ ಅದು ಮಾಡಿಸ್ಕೊಡ್ತಾರೆ ನಿಮಗೆ.
ಅಷ್ಟು ಮಾಡ್ತಾರೆ.
ಈಗ PDOಗಳೆಲ್ಲ ಇದಕ್ಕೆ ಹೋಗ್ಯಾರಲ್ಲ ಸ್ಟ್ರೈಕ್ ರೀ. ಸರಿ ಸರಿ, ಬರೋದು ಹೇಳಿ ಜಲ್ದಿ ಮಾಡಿಸ್ಕೊಳಕ್ಕೆ.
बोला मैं वो लेटर देके उनको ಇವಾಗ ಇವರಿಗೆ PDO ಮಾಡ್ರಿ, ಅವ್ರಿಗೆ ಕಾಪಿ ಟು ಇವ್ ಮಾಡ್ರಿ, ಅವ್ರಿಗೆ ಒಂದು ಕಾಪಿ ಹಾಕಿ.
ಹಾಂ ಹಾಂ, ನಾವು ನಾಳೆ ನಮ್ಮ ಸಬ್ ಡಿವಿಷನ್ಲಿಂದ ಇವ್ರಿಗೆ ಮಾಡೋಣ ಸರ್, PDO ಅವ್ರಿಗೆ ಕಾಪಿ ಹಾಕ್ತೀವಿ. ಹಾಕ್ತೀನಿ ಹಾಕ್ತೀನಿ.
ಅಂದ್ರೆ ನಿಮಗೂ ಪೂರಾ ಪಕ್ಕ.
ಹಾಂ, ಇಲ್ಲ, ಸೇಫ್ಟಿ ಇಲ್ಲ ಇಲ್ಲ ಸರ್, ಅದಕ್ಕೆ ನಾವು ಇದು ಮಾಡ್ಕೊಂಡೇವೆ.
ಯಾಕ ಈ ಸರ್ವಿಸ್ ರೋಡ್ ಅವ್ರ ಹ್ಯಾಂಡ್ ಓವರ್ ಇರ್ತದೆ,
ಹಾಂ ಹಾಂ, ಹೌದು ಹೌದು ಸರ್, ಹೌದು ಹೌದು ಸರ್, ಹೌದು ಸರ್.
ಪಂಚಾಯತ್ ಲೇಔಟ್ದಾಗ ಇರ್ತದ.
ಹಾಂ, ಈಗ ಇದು ಒಂದ್ರ ಸಲಿಗೆ ನಮ್ಮ ಪ್ರಾಜೆಕ್ಟ್ ಮತ್ತು ಈಗ
ಇಲ್ಲ, ಚಲೋ ಆಗ್ತದಲ್ಲ ಮಾಡ್ಬೇಕು.
ಬೆಸ್ಟ್ ಐತೆ ಸರ್, ಬೆಸ್ಟ್ ಅದ.
इनका 9 मीटर का ये रोड रहता, रोड है ना, ये 9 मीटर का इसको क्या आप डेवलप करके दे रहे हैं क्या?
ಹಾಂ,
इसको बना रहे, इसको बना के दे रहे पूरा
ಫೆನ್ಸಿಂಗ್ ಐತಿ ಸರ್, ಇದು ನಮ್ಮ ಫೆನ್ಸಿಂಗ್ ಮಾಡ್ಕೊಂಡ್ ಬಿಡ್ತೇವೆ ನಮ್ಮ ಅಂಡರ್ ಬರ್ತದೆ.
ಯಾವ್ದು ಈ ಕಡೆ.
ಇದು ಈ ಕಡೆ.
पूरा कवर करना पड़ेगा, फेंसिंग करेंगे अंदर।
ನಮ್ದು ಎಷ್ಟು.